ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಾಂಗವಿ. ಈಗ ಎಲ್ಲರಿಗೂ ಸಮ್ಮರ್ ಶುರು ಆಗಿದೆ. ಒಬ್ರೊಬ್ರು ಅವ್ರ ಅಜ್ಜಿ ಮನೆಗೆ ಹೋಗಿರ್ತಾರೆ, ಒಬ್ರೊಬ್ರು ಎಲ್ಲರೂ ಈ ಪ್ಲೇಸ್ ವಿಸಿಟ್ ಮಾಡೋಕ್ಕೆ ಹೋಗಿರ್ತಾರೆ, ಒಬ್ರೊಬ್ರು ಈ ಕ್ಯಾಂಪಿಗೆ ಸೇರ್ಕೊಂಡಿರ್ತಾರೆ. ಸೊ ನಾನು ಅಂದ್ಕೊಂಡೆ ನಾನು ಏನು ಮಾಡ್ಬೋದು ಅಂತ. ಸೊ ನನಗೊಂದು ಐಡಿಯಾ ಬಂತು, ಈ ಮೊಬೈಲು TV ಕಡಿಮೆ ನೋಡಿ ಬೇರೆ ಏನಾರು ಮಾಡ್ಬೋದಾ ಅಂತ. ಆವಾಗ ನಂಗೊಂದು ಐಡಿಯಾ ಬಂತು. ನಮ್ಮ ಮನೆ ಹತ್ರನೇ ಒಂದು ಫ್ಯಾರ್ ನಡೀತಾ ಇತ್ತು, ಒಂದು ಚಿಕ್ಕ ಫ್ಯಾರು. ಸೊ ಅಲ್ಲಿ ಬುಕ್ ಸ್ಟಾಲ್ ಇಟ್ಕೊಂಡಿದ್ರು, ಅಲ್ಲಿ ಎಲ್ಲ ಬುಕ್ಗಳಿತ್ತು. ಸೊ ಆ್ಯಕ್ಚುಲಿ ಅಲ್ಲಿ Kannada ಬುಕ್ ಇರಲಿಲ್ಲ, ಇಂಗ್ಲೀಷ್ ಬುಕ್ ಇತ್ತು. ಅದಕ್ಕೆ ನಾನು ಒಂದು ಬುಕ್ ಸೆಲೆಕ್ಟ್ ಮಾಡಿದೆ, ಅದೇ ಈ brilliant world of Tom Gates. ಯಾರು ಬರ್ದಿರೋದು ಅಂದರೆ ಲಿಸ್ ಪಿಕಾನ್ ಅಂತ. ಇದು ಸ್ಟೋರಿ ಏನಂದರೆ, ಬೇರೆ ಬುಕ್ಗಳಲ್ಲಿ ಈ ಥರ ಟೀಮ್ ಥರ ಇರುತ್ತೆ ನೋಡಿ, ಈ ಹಾರರ್ comedy ಆ ಥರ ಎಲ್ಲ. ಈ ಟಾಮ್ ಗೇಟ್ಸ್ ಅನ್ನೋ ಬಗ್ಗೆ ಫುಲ್ ಬರೆದಿದ್ದಾರೆ, ಅವ್ರ ದಿನ ಏನು ಮಾಡ್ತಾರೆ. ಆಮೇಲೆ ಇವನಿಗೆ ಒಬ್ಬ ಅಕ್ಕ ಇದ್ದಾಳೆ, ಅವಳ ಹೆಸರು ಡೆಲಿಯಾ ಅಂತ. ಇವನಿಗೆ ಅವಳಂದರೆ ಇಷ್ಟ ಇಲ್ಲ. ಯಾಕಂದರೆ ಈಗ ನಿಮಗೂ ಅಕ್ಕ ತಂಗಿ ಎಲ್ಲ ಇರ್ತಾರಲ್ಲ, ನೀವು ಯಾವಾಗಲೂ ಬೈಕೊಂಡು ಹೊಡೆದಾಟ್ಕೊಂಡು ಮಾಡ್ತಾ ಇರ್ತಾರಲ್ಲ, ಆ ಥರನೇ. ಯಾಕಂದರೆ ತುಂಬ ಸಿಟ್ ಸಿಟ್ ಮಾಡ್ಕೊಡ್ತಾ ಇರ್ತಾಳೆ ಅಂತ. ಆಮೇಲೆ ಮಾರ್ಕಸ್ ಮೆಲ್ಡ್ರು ಅಂತ ಒಬ್ಬ ಇದ್ದಾನೆ. ಈ ಟಾಮ್, ಹಾಂ,
ಅವನು ಯಾರು? ಅವನು ಯಾರು?
ಅವನಿಗೆ ಟಾಮ್ ಗೇಟ್ಸ್ ಅಂದರೆ ಇಷ್ಟ ಆಗಲ್ಲ. ಈವನ್ ಟಾಮ್ ಗೇಟ್ಸಕ್ಕೂ ಅವನು ಇಷ್ಟ ಇಲ್ಲ, ಯಾಕಂದರೆ ಇಬ್ಬರೂ ಜಗಳ ಮಾಡ್ತಾ ಇರ್ತಾರೆ.
ಸೊ ಬುಕ್ ಹೇಗಿದೆ ತೋರಿಸು.
ಓಕೆ, ಈಗ ಇದೆಲ್ಲ ಮಕ್ಕಳಿಗೆ ಅಂತಾನೆ ಡ್ರಾಯಿಂಗ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಿಂಗೆ ಯಾವ್ದಾರು ಇಷ್ಟ ಆಗಿರೋ ಸ್ಪೆಸಿಫಿಕ್ ಸ್ಟೋರಿ ಚೆನ್ನಾಗಿತ್ತು ಅದ್ರಲ್ಲಿ ಯಾವ್ದಾರು ಸ್ಪೆಸಿಫಿಕ್ ಒಂದು ಆಕ್ಟಿವಿಟಿ ಏನಾರು ಏನು ಇಷ್ಟ ಆಯ್ತು ನಿನಗೇನು ಇಷ್ಟ ಆಯಿತು?
ನನಗೆ ಅಂದರೆ
ಯಾವ್ದಾರು ಇದೆಯಾ?
ಇಲ್ಲೊಂದಿದೆ, ಇಲ್ಲೊಂದಿದೆ. ಏನಂದರೆ ಈ ಟಾಮ್ ಗೇಟ್ಸ್ ಅವನಿಗೆ ಒಂದು ಟೀಚರ್ ಇರ್ತಾಳೆ, ಅವ್ರ ಹೆಸರು ಮಿಸ್ಸಸ್ ವರಿಂಗ್ಟನ್ ಅಂತ.
ಓಕೆ.
ಅವರ ಬಾಯಿ ಇದೆಯಲ್ಲ, ಅದು ಒಳ್ಳೆ ಮುಸ್ಟಾಚ್ ಥರ ಕಾಣುತ್ತೆ ಅವನಿಗೆ. ಸೊ ಹಾಂ,
ಓ, ಮೀಸೆ ಮೀಸೆ ಇರೋ ಥರ. ಓ, ಅವನ ಇಮ್ಯಾಜಿನೇಷನ್ ಅದು.
ಅಂದರೆ ಲೈಕ್ ಅವರಿಗೆ ಸ್ವಲ್ಪ ದೊಡ್ಡದಿದೆ ಬಾಯಿ ಈ ಮೇಲಿನ ಪಾಠ, ಅದಕ್ಕೆ ಅದು ನನಗಿಷ್ಟ. ಅಂದರೆ ಹಾಂ, ಆ ಸ್ಟೋರಿ ಇಷ್ಟ.
ಆ ಸ್ಟೋರಿ.
ಯಾಕಂದರೆ ಅವನು ಅದನ್ನ ಮಾತ್ರ ನೋಡ್ತಾ ಇರ್ತಾನೆ. ಅವ್ರ ಟೀಚರ್ ಏನಾನ ಅವ್ರನ್ನ ನೋಡ್ತಾ ಇದ್ರೆ ಅವ್ರು ಬೈತಾರೆ. ಅದೇ ನನಗೆ ತುಂಬ ಇಷ್ಟ ಆ ಪಾರ್ಟು.
ಓದಲ್ಲಿ ಬೈಸ್ಕೊಂತಾನ ಅವನು.
ಹಾಂ, ಫುಲ್ ಬೈಸ್ಕೋತಾನೆ.
ಓ, ಪಾಠ ಕೇಳ್ತಾರಲ್ಲ ಅವನು.
ಅದೇ ಒಂದು ಇಮ್ಯಾಜಿನೇಷನ್ ಮಾಡ್ಕೋತಾ ಇರ್ತಾರೆ ತುಂಬ ಫನ್ನಿಯಾಗಿ. ಆ ಪಾರ್ಟ್ ಮಾತ್ರ ನಂಗೆ ತುಂಬ ಇಷ್ಟ.
ಅದ್ ಬಿಟ್ಟು ಇವರಿಬ್ರು ಅಣ್ಣ ತಂಗಿ, I mean brother sister ಜಗಳ.
ಹಾಂ, ಅದು ಚೆನ್ನಾಗಿದೆ. ಅಂದರೆ ಈ ಡ್ರಾಯಿಂಗ್ ಮಾಡಿದ್ದಾನೆ. ಓಕೆ, ಆ ಡ್ರಾಯಿಂಗಲ್ಲಿ ಹಾಂ, ಈ ಇಯರ್ ಡ್ರಾ ಮಾಡುವಾಗ even though she doesn't listen, ಇದೇ ನಂಗೆ ತುಂಬ ಇಷ್ಟ.
ಓ, ಒಂದೇನು ಆಕ್ಟಿವಿಟಿ ಇತ್ತಲ್ಲ. ಹ್ಞೂ
ಯಾಕಂದರೆ ಅವ್ನು ಬೈಕೋತಾನಲ್ಲ, ಅದಕ್ಕೆ ಇದನ್ನು ಒಂದು ಆ್ಯಡ್ ಮಾಡಿದ್ದಾನೆ, ಕಿವಿ ಇದ್ರೂ ಕಿವಿ ಕೇಳಿಸಲ್ಲ ಅನ್ನೋ ಥರ.
ಹ್ಞೂ ಹ್ಞೂ ಹ್ಞೂ
ಈ ಥರ ತುಂಬ ಅವ್ರ ಜಗಳ ನಂಗೆ ತುಂಬ ಇಷ್ಟ.
ಸೊ ನಿಂಗೆ ಓವರಾಲ್ ಏನು ಅನಿಸ್ತು ಫಸ್ಟ್ ಟೈಮ್ ಬುಕ್ ಓದಿದ್ದು? ಎಷ್ಟು ಟೈಮ್ ತೊಗೊಂಡೆ?
ಒನ್ ಡೇ ಅಷ್ಟೇ, ಲೈಕ್ 1.5 ಡೇ.
ಅಷ್ಟರಲ್ಲೇ ಓದಿ ಮುಗಿಸ್ತೀಯಾ?
ಹಾಂ, ಅಂದರೆ ತುಂಬ ಡ್ರಾಯಿಂಗ್ಸ್ ಇತ್ತು ಮತ್ತು ಫನ್ನಿ ಫನ್ನಿ ಆಗಿತ್ತು, ಬೇಗ ಬೇಗ ಓದಿ ಮುಗಿಸ್ಬಿಟ್ಟೆ. ಯಾಕಂದರೆ ಅದು ಲೈಕ್ ಸ್ಟಾಪ್ ಮಾಡೋಕ್ಕಾಗಲ್ಲ ಆ ಥರ ಇತ್ತು.
ಸೊ ನಂಗೆ ಕ್ಯೂರಿಯಾಸಿಟಿ ಇತ್ತು, ಮುಂದೆ ಏನಾಗತ್ತೆ, ನೆಕ್ಸ್ಟ್ ಏನು ಮಾಡ್ತಾನೆ ನೋಡೋಣ ಅಂತ.
ಹಾಂ, ಇದು ಬಿಟ್ಟು ಇನ್ನು 10 ಬುಕ್ ಇದೆ, ಇನ್ನೊಂದು ಹೊಸ ಬುಕ್ಕು ಬರ್ತಾ ಇದೆ. ಸೊ ನಾನು ಹೇಳ್ತಾ ಇರೋದು ಇದು ಒಂದೇ.
ಹ್ಞೂ
ನಾನು ಕೇಳ್ತಾ ಇದ್ದೀನಿ ನಿಮಗೆ ಬೇಕಾದರೆ ಈ ಬುಕ್ ತಗೊಳ್ಳಿ, ಇಷ್ಟು ಚೆನ್ನಾಗಿದೆ ಗೊತ್ತಾ ಓದೋಕ್ಕೆ.
ಓಕೆ, ಈಗ ನೆಕ್ಸ್ಟ್ ಏನು ಪ್ಲಾನ್? ಈಗ ಒಂದು ಬುಕ್ ಅಂತೂ ಓದಿ ಮುಗಿಸ್ದೆ.
ಹಾಂ,
ಸೊ ಜಸ್ಟ್ ಈಗ ಬುಕ್ಸ್ ಓದೋ ಒಂದು ಹ್ಯಾಬಿಟ್ನ, ಒಂದು ಒಳ್ಳೆ ಹ್ಯಾಬಿಟ್ನ ಬೆಳೆಸ್ಕೊಂಡಿದ್ದಿ. ನೆಕ್ಸ್ಟ್ ಏನು ಪ್ಲ್ಯಾನು? ನೆಕ್ಸ್ಟ್ ಏನು ಪ್ಲ್ಯಾನ್ ಹಾಗಾರೆ?
ನೆಕ್ಸ್ಟು ಹಾಂ, ಈ Kannada ಬುಕ್ ಓದಬೇಕಲ್ಲ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಫೇವ್ರೆಟ್ Kannada ಬುಕ್ ಸಜೆಷನ್ ಕೊಡಿ.
ಅದು ನೀನು ಓದೋಂಥದ್ದು.
ಹಾಂ, ನಾನು ಓದೋವಂಥದ್ದು ಅದು ಹೇಗಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನಾನು ಇವಾಗ ನೆಕ್ಸ್ಟ್ ನಾನು ಸಮ್ಮರ್ ಕ್ಯಾಂಪಿಗೂ ಹೋಗ್ತಾ ಇದ್ದೀನಿ, ಆಮೇಲೆ ಭಗವದ್ಗೀತೆ ಕ್ಲಾಸಿಗೂ ಹೋಗ್ತಾ ಇದ್ದೀನಿ.
ಹ್ಞೂ
ಅದೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಹೇಗೆ ಇತ್ತು ಎಕ್ಸ್ಪೀರಿಯನ್ಸ್ ಅಂತ.
ಆಮೇಲೆ ಟ್ರೆಕ್ಕಿಂಗ್.
ಹಾಂ, ಕರೆಕ್ಟು. ಈ ಎಕ್ಸೈಟಿಂಗ್ ಎಕ್ಸ್ಪೀರಿಯನ್ಸ್ ಬೇಕನ್ನಲ್ಲ ಮೊದಲೇ. ಸೊ ಅದಕ್ಕೆ ಈ ಒಂದು ಟ್ರೆಕ್ಕಿಂಗಿಗೆ ಹೋಗ್ತಾ ಇದ್ದೀನಿ, ಈ ಕಿಡ್ ಫ್ರೆಂಡ್ಲಿ ಪೆಟ್ ಫ್ರೆಂಡ್ಲಿ ಟ್ರೆಕ್ಕಿಂಗಿಗೆ.
ಓಕೆ,
ಅದನ್ನು ನೆಕ್ಸ್ಟ್ ಹೇಳ್ತೀನಿ. ನಾನಂತೂ ಕ್ಲೂ ಕೊಡಲ್ಲಪ್ಪ ಅಲ್ಲಿವರೆಗೂ.
ಅಲ್ಲ ಇವಾಗ
ಹಾಂ, ವೇಟ್ ಮಾಡಿ ನೆಕ್ಸ್ಟ್ ವೀಡಿಯೋಗೆ ಆಯ್ತಾ?
ಅದು ಸರಿ. ಈಗ ಶೂಟಿಂಗ್ ಇದೆಯಾ ಇವಾಗ ಸದ್ಯಕ್ಕೆ?
ಸದ್ಯಕ್ಕೇನೂ ಇಲ್ಲ.
ಸೊ ಅಲ್ಲಿಗೆ ಸಮ್ಮರ್ ಹಾಲಿಡೇಸ್ನ ಫುಲ್ ಎಂಜಾಯ್ ಮಾಡ್ತಾ ಇದೆಯಾ?
ಹಾಂ, Summer holidays ಫುಲ್ ಆರಾಮ್ಸೆ.
ಸೊ ಅದರಲ್ಲಿ ಈಗ ಫಸ್ಟ್ ಟಾಸ್ಕು
ಈ ಬುಕ್ ಡನ್.
Book done, ಇನ್ನೊಂದು ಬುಕ್ ಇನ್ನು ಓದ್ತಾ ಇದೆಯಾ?
ಹಾಂ, ಇನ್ನೊಂದು ಬುಕ್ ಇನ್ನೂ ಓದ್ತಾ ಇದ್ದೀನಿ.
ಓಕೆ, ಸರಿ.
ಹಾಗಾದ್ರೆ ಬಾಯ್ ಬಾಯ್.